ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ರಾಮಚಾರಿಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿ ವಿ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಮಾಡುವಂತಹ ವಿಡಿಯೋಗಳ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ತಪ್ಪದೆ ನೋಡಬಹುದು. ಮೊದಲಿಗೆ ರಾಜು ಅವ್ರ ಕಡೆ ಬಂದು ನನಗೆ ಫೋನ್ ಮಾಡಿಬಿಟ್ಟು, ಸರ್ ಒಂದು ಕನ್ಫ್ಯೂಷನ್ ಆಗಿದೆ ಸರ್. ಕನ್ಫ್ಯೂಷನ್ನ ಏನು ಅಂತ ಹೇಳಿದಾಗ, ನಾನು ಹೇಳಿರೋ ಥರನೇ ನನ್ನ ಗಂಡ ಅವರು ಆ ಕಂಪ್ನಿನಲ್ಲಿ ಟೀಮ್ ಲೀಡರು ಸಂದೀಪ್ ಅಂತ ಎಲ್ಲ ಹೇಳಿದೆ, ಆದರೆ ಅವನೊಬ್ಬ ಇನ್ಫಾರ್ಮರ್ ಹತ್ರ ಬಂದು ವಿಚಾರನ ತಿಳ್ಕೊಂಡಿದ್ದಾನೆ. ಆದರೆ ವಿಚಿತ್ರ ಏನು ಅಂತಂದರೆ ಆ ಇನ್ಫಾರ್ಮರ್ ಕೂಡ ನಾನು ಹೇಳಿರೋ ಸುಳ್ಳನ್ನೇ ಹೇಳಿಬಿಟ್ಟಿದ್ದಾನಲ್ಲ ಸರ್ ಅಂತ ಹೇಳಿದಾಗ, ಅಯ್ಯೋ ನೀನು ಯಾಕೆ ಕನ್ಫ್ಯೂಷನ್ ಮಾಡ್ಕೋತಾ ಇದೀಯಾ, ಆ ಇನ್ಫಾರ್ಮರು ಕೂಡ ನಮ್ಮ ಕಡೆಯವನೇ, ನಾನು ಹೇಳ್ದೆ ಅಂತಲೇ ಅವನು ಆ ಸುಳ್ಳನ್ನು ಹೇಳಿರೋದು ಅಂತ ಹೇಳಿದಾಗ, ಓ ಹೌದಾ, ನಾನು ತುಂಬ ಭಯ ಪಟ್ಕೊಂಡ್ಬಿಟ್ಟಿದ್ದೆ ಸರ್ ಅಂತ ಹೇಳಿ ಹೇಳ್ತಾನೆ. ಸರ್ ಅವ್ರ ಮನೆಯವ್ರು ಎಲ್ಲರೂ ಕೂಡ ನನ್ನ ನಂಬ್ಕೊಂಡಿದ್ದಾರೆ, ಆ ರಾಮಾಚಾರಿ ನಾನು ಎಲ್ಲಿ ಕರೆದ್ರೂ ಕೂಡ ನನ್ನ ಹಿಂದೆ ಸುಮ್ಮನೆ ಬರ್ತಾ ಇರ್ತಾನೆ, ಎಲ್ಲಿ ಕರ್ಕೊಂಡು ಬರಬೇಕು ಅಂತ ಹೇಳಿ ಸರ್ ಅಂತ ಹೇಳಿದಾಗ, ಸರಿ ಸರಿ ಲೊಕೇಶನ್ನ ನಾನು ಕಳಿಸ್ತೀನಿ, ನೀನು ನಾಳೆ ಹೇಳಿದ ಟೈಮಿಗೆ ಕರೆಕ್ಟಾಗಿ ಕರ್ಕೊಂಡು ಬಂದರೆ ಸಾಕು ಅಂತ ಹೇಳಿದಾಗ, ಸರಿ ಸರ್ ಹಾಗೆ ಆಗಲಿ ಅಂತ ಹೇಳಿ ಹೇಳ್ತಾಳೆ. ಇವಳು ಮಾತಾಡ್ತಾ ಇರೋದು ನಾ ಮುರಾರಿ ಬರ್ತಾ ಇರ್ತಾನೆ, ನೋಡ್ತಾನೆ, ನಾರ್ಮಲಾಗಿ ಮಾತಾಡ್ತಾ ಇರ್ತಾಳೆ. ಅವನು ನೋಡಿದ ತಕ್ಷಣ ಇವಳು ಅಳೋದಕ್ಕೆ ಶುರು ಮಾಡಿಬಿಡ್ತಾಳೆ. ಅದನ್ನ ನೋಡಿ ಮುರಾರಿ ಕೋಪ ಮಾಡಿಕೊಂಡು, ಏಯ್ ನಿಲ್ಲಿಸು ನಾಟಕನ, ಏನು ನಾನು ಬರೋ ತನಕ ಚೆನ್ನಾಗಿ ನಗ್ನಗ್ತಾ ಮಾತಾಡ್ತಾ ಇದ್ದವಳು ನೀನು, ನಾನು ಬಂದಿರೋದನ್ನು ನೋಡಿದ ತಕ್ಷಣವೇ ಹತ್ಕೊಂಡು ಡ್ರಾಮಾ ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾನೆ. ಅಯ್ಯೋ ಸರ್ ಇಲ್ಲ ಸರ್ ಅಂತ ಹೇಳಿದಾಗ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಯಾಕೋ ಮುರಾರಿ ಏನಾಯಿತು ಅಂತ ಹೇಳಿದಾಗ, ಏ ರಾಮಾಚಾರಿ ಇವಳು ನಾನು ಬರೋವಾಗ ನಗ್ನಗ್ತಾ ಮಾತಾಡ್ತಾ ಇದ್ಲು ಕಣೋ, ನಾನು ನೋಡಿದ ತಕ್ಷಣ ಅಳೋ ಥರ ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾನೆ. ಆಗ ಮುರಾರಿ, ಯಾಕೋ ಎಲ್ಲದನ್ನು ಅನುಮಾನದಲ್ಲೇ ನೋಡ್ತಾ ಇದೀಯಾ, ಪಾಪ ಗಂಡನ ಕಳ್ಕೊಂಡಿದ್ದಾರೆ, ಆ ನೋವಲ್ಲಿ ಯಾರೋ ಏನೋ ಕೇಳಿದರೆ ಅಳ್ತಾ ಮಾತಾಡಿರ್ತಾರೆ, ನೀನು ಯಾಕೆ ಅದನ್ನೆಲ್ಲ ಇಷ್ಟೊಂದು ಸೀರಿಯಸ್ಸಾಗಿ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಏ ರಾಮಾಚಾರಿ ನಿನಗೆಲ್ಲ ಗೊತ್ತಾಗೋದಿಲ್ಲ, ಎಲ್ಲನೂ ಹಾಗೆ ನಂಬ್ತೀಯ ಅಂತ ಹೇಳಿದಾಗ, ಹೌದು ನೀನು ಇದನ್ನೇ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಡ ಮುರಾರಿ, ಪಾಪ ಅವರು ತುಂಬ ಬೇಜಾರು ಮಾಡ್ಕೊಳ್ಳಲ್ವಾ ಅಂತ ಹೇಳಿದಾಗ, ನನಗೆ ಎಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ ಅಲ್ವಾ ಅಂತ ಹೇಳ್ತಾರೆ. ರಾಜಿಯವರೇ ತಗೊಳ್ಳಿ ಹಾಲು, ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಆಗ ಅವ್ರು ಮೂರು ಜನ ಒಳಗಡೆ ಹೋಗ್ತಾರೆ. ಹಾವಿಗೆ ಹಾಲೆರೆಯೋದು ಅಂತಂದರೆ ಇದೇ ಅನಿಸುತ್ತೆ ಅಲ್ವಾ ಅಂತ ಹೇಳಿ ಅವಳು ನಗ್ತಾ ಇರ್ತಾಳೆ. ಈ ಕಡೆ ನವದೀಪ್ ಬಂದು ಇವನಿಗೆ ಫೋನ್ ಮಾಡ್ತಾಳೆ. ಹಲೋ ಬಿಗ್ರುಜಿ ಅಂತ ಹೇಳ್ತಾನೆ. ಹೇಳಿ ನವನೀತ್ ಅಂತ ಹೇಳಿದಾಗ, ನೋಡಿ ನಿಮ್ಮ ಆಸೆ ಇಷ್ಟು ಬೇಗ ಈಡೇರುತ್ತೆ ಅಂತ ನೀವು ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ ಅಲ್ವಾ, ನೋಡಿ ನಾಳೆ ನೀವು ಎಲ್ಲಿ ಹೇಳ್ತೀರಾ ಅಲ್ಲಿಗೆ ಅವಳನ್ನ ಕರ್ಕೊಂಡು ಬರ್ತೀನಿ, ನೀನು ನಿಮ್ಮ ಫ್ರೆಂಡು ಎಲ್ಲ ಸೇರಿಕೊಂಡು ರೆಡಿಯಾಗಿ ಬನ್ನಿ, ಅವನ ಕತೆನ ಮುಗಿಸ್ಬೋದು ಅಂತ ಹೇಳಿ ಹೇಳ್ತಾಳೆ. ವಾವ್ ನವನೀತ್ಜಿ ನನಗಂತೂ ತುಂಬ ಖುಷಿ ಆಗ್ತಾಯಿದೆ, ಓಕೆ ನಾಳೆ ನಾವು ಬರ್ತೀವಿ ಅಂತ ಹೇಳಿ ಹೇಳ್ತಾಳೆ. ಖಂಡಿತವಾಗ್ಲೂ ಬರಲೇಬೇಕು, ನೀವು ಬರಲೇಬೇಕು ಅಂತ ಹೇಳಿ ಹೇಳ್ತಾರೆ. ಓಕೆ ಓಕೆ ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳಿದಾಗ ಜಿ ಕೆ ಏನಿದು ಮೇಡಮ್ ಫುಲ್ ಖುಷಿಯಾಗಿದ್ದರೆ ಏನಾಯಿತು ಅಂತ ಹೇಳಿದಾಗ, ನಾಳೆ ಆ ರಾಮಾಚಾರಿ ಕತೆ ಮುಗಿಯುತ್ತೆ ಅದಕ್ಕೆ ಅಂತ ಹೇಳ್ತಾರೆ. ಓ ನಿಮಗೇನೋ ಹಬ್ಬ ಮಾಡೋ ಥರ ಫೀಲ್ ಆಗ್ತಾಯಿದೆ ಅನಿಸುತ್ತೆ ಅಲ್ವಾ ಅವ್ನ ಕತೆನ ಮುಗಿಸೋದು, ನಿಮ್ಮಂಥವ್ರನ್ನ ನಾನು ಎಲ್ಲೂ ನೋಡಲಿಲ್ಲ ಅಂತ ಹೇಳ್ತಾನೆ. ಈ ಕಡೆ ರಾಮಾಚಾರಿ ಮಲ್ಕೊಂಡಿರ್ತಾನೆ. ಮುರಾರಿ ಬಂದು ಏ ರಾಮಾಚಾರಿ ಎದ್ದೇಳು ಎದ್ದೇಳು ಅಂತ ಹೇಳಿ ಎಬ್ಬಿಸ್ತಾನೆ. ಯಾಕೋ ಏನಾಯಿತು ಅಂತ ಹೇಳಿದಾಗ, ಏಯ್ ನೀನು ಮೊದಲು ಎದ್ದೇಳು ಅಂತ ಹೇಳಿ ಎಬ್ಬಿಸ್ತಾನೆ. ಎದ್ದೇಳ್ತಾನೆ. ಆಗ ಏನೋ ಇದು ಕತ್ಲೆ ಆಗಿದೆ ಬಾರೋ ಹೇಳ್ತೀನಿ ಅಂತ ಹೇಳಿ ಲೈಟ್ ಹಾಕ್ತಾರೆ. ಅವ್ನ ಬರ್ಡೇ ಇರುತ್ತೆ, ಎಲ್ಲ ರೆಡಿ ಮಾಡಿರ್ತಾರೆ. ಆಗ ಏನೋ ಇದೆಲ್ಲ ಅಂತ ಹೇಳಿದಾಗ, ಹ್ಯಾಪಿ ಹುಟ್ಟಿದಬ್ಬ ಯಜಮಾನ್ರೆ ಅಂತ ಹೇಳಿ ಬರ್ತಾರೆ. ಚಾರು ಮೇಡಮ್ ನೀವು ಅಂತ ಹೇಳಿದಾಗ, ಹೌದು ನಿಮ್ಮ ಬರ್ಡೇಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀವಿ, ನೀವು ನೋಡಿದ್ರೆ ಹೀಗೆ ಯೋಚನೆ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಅಲ್ಲ ಮೇಡಮ್ ನೀವು ಯಾಕೆ ಇದೆಲ್ಲ ಮಾಡೋದಕ್ಕೆ ಹೋದ್ರಿ ಅಂತ ಹೇಳಿ ಕೇಳ್ತಾನೆ. ಆಗ ನಿಮಗೋಸ್ಕರ ಮಾಡಿದ್ದೀವಲ್ವ ಯಜಮಾನ್ರೆ, ಮತ್ತೆ ಯಾಕೆ ಪ್ರಶ್ನೆ ಮಾಡ್ತೀರಾ ಅಂತ ಹೇಳಿದಾಗ, ಅಲ್ಲ ಅಂತ ಹೇಳ್ತಾರೆ. ಆಗ ಅವ್ರ ಅಮ್ಮನೂ ಕೂಡ ಬರ್ತಾಳೆ. ಅಮ್ಮ ನೀನು ಬಂದಿದ್ಯಾ, ಯಾವಾಗಮ್ಮ ಬಂದೆ ಅಂತ ಹೇಳಿದಾಗ, ನಾನು ಆವಾಗಲೇ ಬಂದೆ, ನಿನ್ನ ಕಣ್ಣಿಗೆ ಕಾಣಿಸ್ಕೊಂಡಿರಲಿಲ್ಲ ಅಷ್ಟೇ, ಒಳಗಡೆ ಇದ್ದೆ. ಹೇಳು ಇವಾಗ ನೀನು ಹುಟ್ಟಿದಬ್ಬ ಅಲ್ವಾ, ಅದಕ್ಕೆ ನಾನು ಬಂದಿಲ್ಲ ಅಂದರೆ ಚೆನ್ನಾಗಿರುತ್ತೆ ಮಗನೇ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರೆಲ್ಲರೂ ಕೂಡ ಖುಷಿ ಖುಷಿಯಿಂದ ಕೇಕ್ ಕಟ್ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಇವಳು ನೋಡ್ತಾ ಇರ್ತಾಳೆ. ಪಾಪ ರಾಮಾಚಾರಿ ಇವತ್ತು ಬರ್ತಡೆ ಅಂತ ತುಂಬ ಖುಷಿ ಪಡ್ತಾ ಇದ್ದಾನೆ. ಆದರೆ ಅವನ ಬರ್ತಡೆ ಇವತ್ತೇ ಕೊನೆ ಆಗುತ್ತೆ ಅಂತ ಹೇಳಿ ಅವನಿಗೆ ಗೊತ್ತಿಲ್ಲ ಅನಿಸುತ್ತೆ. ಇವತ್ತು ಒಂದು ದಿನ ಖುಷಿ ಪಡ್ತಾ ಇದೆಯಾ, ಖುಷಿ ಪಡು ಖುಷಿ ಪಡು ಅಂತ ಹೇಳಿ ಇವಳು ಕೂಡ ನಗ್ತಾ ಇರ್ತಾಳೆ. ಅದಾದಮೇಲೆ ಇವರೆಲ್ಲರೂ ಕೂಡ ನನ್ನ ಮುದ್ದಿನ ಮಗ ರಾಮಾಚಾರಿ, ಚಾರು ಪ್ರೀತಿಯ ಗಂಡ ರಾಮಾಚಾರಿ, ನಿನ್ಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಅಂತ ಹೇಳಿ ವಿಶ್ ಮಾಡ್ತಾ ಇರ್ತಾರೆ. ಈ ಕಡೆ ಇವಳು ನಿಂತ್ಕೊಂಡು ನೋಡ್ಕೊಂಡು ನಗಾಡ್ತಾ ಇರ್ತಾಳೆ. ಎಲ್ರಿಗೂ ಕೂಡ ಸ್ವೀಟ್ ತಿನ್ನಿಸ್ತಾರೆ, ಎಲ್ಲರೂ ಕೂಡ ಸ್ವೀಟ್ ತಿಂತಾರೆ. ಅದಾದಮೇಲೆ ಆಶೀರ್ವಾದ ಕೂಡ ತಗೋತಾನೆ. ಅಜ್ಜಿ ಆಶೀರ್ವಾದ ಮಾಡಜ್ಜಿ ಅಂತ ಹೇಳಿದಾಗ, ನನ್ನ ಮುದ್ದಿನ ಮೊಮ್ಮಗ ನೀನು ಜೀವನದಲ್ಲಿ ಯಾವಾಗಲೂ ಕೂಡ ಖುಷಿ ಖುಷಿಯಾಗಿರಬೇಕು, ನೀನು ಅಂದ್ಕೊಂಡಿದ್ದು ನೀನು ಬಯಸಿದ್ದೆಲ್ಲ ಸಿಗ್ಲಪ್ಪ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಹಾಗೆ ಖುಷಿಯಿಂದನೇ ಕೇಕೆಲ್ಲ ತಿಂತಿರ್ತಾನೆ. ಅಲ್ಲಿ ರಾಜಿ ನಿಂತಿರೋದನ್ನು ನೋಡ್ಬಿಡ್ತಾನೆ. ಆಗ ರಾಜಿಯವರೇ ಬನ್ನಿ, ನೀವ್ಯಾಕೆ ಅಲ್ಲೇ ನಿಂತಿದ್ದೀರಾ ಅಂತ ಹೇಳಿ ಕರೀತಾನೆ. ಅದು ಅಂತ ಹೇಳಿ ಬಂದು ತಿಂದೋಗ್ತಾಳೆ. ಅದೆಷ್ಟು ಖುಷಿ ಪಡ್ತೀಯ ಖುಷಿ ಪಡು, ನಿನಗೆ ಇವಾಗಲೇ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಮಾನ್ಯತಾ ರುಕ್ಕುಗೆ ಫೋನ್ ಮಾಡ್ತಾಳೆ. ರುಕ್ಕು ಏನು ಅಂತ ಹೇಳಿದಾಗ, ಅಲ್ಲ ಮಾನ್ಯತೆ ಮೇಡಮ್ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಲ್ಲ, ನನ್ನ ಗಂಡನ ಪಕ್ಕದಲ್ಲೇ ಮಲಗಿದ್ದೆ ನಾನು, ಅವ್ನಿಗೇನಾದರೂ ಗೊತ್ತಾಗ್ಬಿಟ್ಟಿದ್ರೆ ಅಂತ ಹೇಳಿದಾಗ, ನೋಡು ಡ್ಯಾಮಿಗೆ ಹೇಗೆ ಅಣೆಕಟ್ಟು ಕಟ್ಟೋದಕ್ಕಾಗೋದಿಲ್ವೋ ಹಾಗೆ ನನಗೂ ಕೂಡ ಆ ನನ್ನ ಖುಷಿಗೆ ಅಣೆಕಟ್ಟು ಕಟ್ಟೋದಕ್ಕಾಗೋದಿಲ್ಲ, ನನಗೆ ತುಂಬ ಖುಷಿ ಆಗ್ತಾಯಿದೆ, ಅದನ್ನ ನಾನು ನಿನ್ನ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಅಂಥದ್ದೇನು, ನಾಳೆ ಮೂರು ಗಂಟೆಗೆ ರಾಮಾಚಾರಿ ಕಥೆನ ನಾವು ಮುಗಿಸ್ಬೇಕು, ಅಷ್ಟರೊಳಗಡೆ ನೀನು ನಮ್ಮನೆ ಹತ್ರ ಬಂದುಬಿಡು ಅಂತ ಹೇಳಿ ಹೇಳ್ತಾಳೆ. ವಾವ್ ಹೌದಾ, ಈ ವಿಚಾರಕ್ಕಾದರೆ ನಾನು ಎಷ್ಟೊತ್ತಲ್ಲಿ ಬೇಕಿದ್ದರೂ ಫೋನ್ ರಿಸೀವ್ ಮಾಡ್ತೀನಿ, ಯಾವಾಗ ಬೇಕಿದ್ದರೂ ಮಾತಾಡ್ತೀನಿ, ಎಷ್ಟು ಬೇಕಿದ್ದರೂ ರಿಸ್ಕ್ ತೊಗೋತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಕೃಷ್ಣ ಹಿಂದೆನೇ ಬಂದು ನಿಂತಿರ್ತಾನೆ. ಯಾರದು, ಏನು ಇಷ್ಟೊತ್ತಲ್ಲಿ ಏನು ಮಾತಾಡ್ತಿದ್ದೆ ಅಂತ ಹೇಳಿ ಕೇಳ್ತಾರೆ. ಆಗ ಅದು ಏನೂ ಇಲ್ಲ ಅದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಏನು ಹೇಳು ಅಂತ ಹೇಳಿ ಕೇಳಿದಾಗ, ಅದು ಇವತ್ತು ನಿನ್ನ ಬರ್ಡೇ ಅಲ್ವಾ Krishna, wish you happy birthday, ನಿನಗೋಸ್ಕರ ಕೇಕ್ ಆರ್ಡ್ರ್ ಮಾಡಿದ್ದೆ, ಅದಕ್ಕೆ ಅದು ಬರುತ್ತಾ ಅಂತ ನೋಡೋದಕ್ಕೆ ಬಂದೆ, ಆದರೆ ಅವರು ಏನೋ ಪ್ರಾಬ್ಲಮ್ ಆಗಿದೆ ಬರಲ್ಲ ಅಂತ ಹೇಳಿಬಿಟ್ರು, ಅದಕ್ಕೆ ತುಂಬ ಬೇಜಾರಾಯಿತು. ಅಯ್ಯೋ ಇಷ್ಟೊತ್ತಲ್ಲಿ ನೀನು ಇಷ್ಟೆಲ್ಲ ಟ್ರೈ ಮಾಡ್ತಾ ಇದೆಯಲ್ಲ, ನೀನು ಪ್ರೀತಿಯಿಂದ ವಿಶ್ ಮಾಡಿದ ಮೇಲೆ ಅದೆಲ್ಲ ಏನು ಬಿಡು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರಾಮಾಚಾರ್ಯ ಆಶೀರ್ವಾದ ತೊಗೊಂಡಾದ ತಕ್ಷಣವೇ ಅಮ್ಮ ತುಂಬ thanks ಅಮ್ಮ ಅಂತ ಹೇಳಿ ಹೇಳ್ತಾನೆ. ಇರಲಿ ಬಿಡು ಮಗನೇ ಅಂತ ಹೇಳ್ತಾಳೆ. ಸರಿ ಆಯಿತು ಅಜ್ಜಿ ಬಾರಜ್ಜಿ ನಾವು ಹೋಗೋಣ ಅಂತ ಹೇಳ್ತಾನೆ. ಹೋಗೋದಾ ಎಲ್ಲಿಗೋ ಅಂತ ಹೇಳಿದಾಗ, ಏನಜ್ಜಿ ನೀನು ಇಲ್ಲೇ ನಿಂತ್ಕೊಂಡಿದ್ಯಾ, ನಿಮ್ಮ ಪ್ರಣಯ ಪ್ರಸಂಗ ಇವ್ರದ್ದೆಲ್ಲ ನೋಡಬೇಕಾ ಅಂತ ಹೇಳಿದಾಗ, ರಾಜಿಯವರೇ ಯಾಕೆ ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ, ನನ್ನನ್ನು ಯಾರು ಏನು ಅಂತ ಗೊತ್ತಿಲ್ಲದೆ ಇದ್ದರೂ ಕೂಡ ಮನೆ ಕರ್ಕೊಂಡು ಬಂದಿದ್ದೀರಾ, ಈಗ ನನಗಿಷ್ಟೆಲ್ಲ ಖುಷಿ ಸಂತೋಷನ ಕೊಡ್ತಾ ಇದ್ದೀರಾ, ಅದಕ್ಕೆ ನೀವು ಜೀವನ ಪರ್ಯಂತ ಖುಷಿಯಾಗಿರಬೇಕು ಅಂತ ಅನ್ಕೋತಾ ಇದ್ದೆ ಸರ್ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಆಗೋದಿಲ್ಲ, ನಾಳೆನೇ ನಾವು ಹೋಗಿ ಇದನ್ನು ತೊಗೊಂಡು ಬಂದುಬಿಡೋಣ ಡಾಕ್ಯುಮೆಂಟ್ಸು ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಇವಳು ಕೂಡ ನವನೀತಿಗೆ ಫೋನ್ ಮಾಡ್ತಾಳೆ. ಸರ್ ಅಂತ ಹೇಳಿದಾಗ ಏನಾಯಿತು ರಾಜಿ ಅಂತ ಹೇಳ್ತಾರೆ. ಸರ್ ನಾಳೆನೇ ಆ ಡಾಕ್ಯುಮೆಂಟ್ಸ್ನ ತೊಗೊಂಬಿಡೋಣ ಸರ್ ಅಂತ ಹೇಳಿ ಹೇಳ್ತಾನೆ. ಓ ಹೌದಾ, ನಾಳೆನೇ ತೊಗೋಬೇಕಾ, ಅವ್ನು ಬರ್ತಾನ ಅಂತ ಹೇಳಿದಾಗ ಖಂಡಿತವಾಗ್ಲೂ ಬರ್ತಾನೆ ಸರ್, ಇವಾಗ ತಾನೇ ಬಂದು ಹೇಳೋಗಿದ್ದಾನೆ. ಯಾಕಷ್ಟೆಲ್ಲ ನಗ್ತಾ ಇದ್ದಾರೆ? ಇವತ್ತು ಅವ್ನ ಬರ್ತಡೇ ಸರ್. ಓ ಇವತ್ತು ಅವ್ನ ಬರ್ತಡೇ, ನಾಳೆ ಅವನ ಡೆತ್ ಡೇ ಅಂತ ಹೇಳಿ ನಗ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಅವ್ರ ಮನೆಯವರೆಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ ಚಾರು ಮೇಡಮ್ ತುಂಬ thanks ಚಾರು ಮೇಡಮ್ ಅಂತ ಹೇಳ್ತಾನೆ. ಥ್ಯಾಂಕ್ಸಾ, ಯಾಕೆ ಮನೆ ಹೊರಗಡೆ ಅವ್ರಿಗೆ thanks ಹೇಳೋದು, ನೀನ್ಯಾಕೆ ನನಗೆ ಹೇಳ್ತಾ ಇದೆಯಾ ಅಂತ ಹೇಳಿ ಕೇಳ್ತಾಳೆ. ಅದು ಹಾಗಲ್ಲ, ಈ ಟೈಮಲ್ಲೂ ನನಗೋಸ್ಕರ ಎಲ್ಲ ಮಾಡಿದ್ದೀರಲ್ಲ ಅದಕ್ಕೆ ಅಂತ ಹೇಳಿದಾಗ, ರಾಮಾಚಾರಿ ನೀನು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡಿಕೊಡು, ನನಗೆ thanks ಎಲ್ಲ ಹೇಳೋದಕ್ಕೆ ಬರಬೇಡ, ನಾನು ನಿನಗೆ ಪ್ರೀತಿಯಿಂದ ಮಾಡಿರೋದು ಅಂತ ಹೇಳಿದಾಗ, ಸರಿ ಇಷ್ಟೇನಾ, ಗಿಫ್ಟೇನೂ ಇಲ್ವಾ ಅಂತ ಹೇಳಿದಾಗ, ಗಿಫ್ಟಾ, ಆ ಗಿಫ್ಟು ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ, ಸ್ವಲ್ಪ ದಿನ ಆದಮೇಲೆ ಕೊಡೋಂಥ ಗಿಫ್ಟ್ ಯಾವುದ್ರಿ ಅಂತ ಹೇಳಿದಾಗ, ನೀನು ನನಗೆ ಕೊಟ್ಟಿದ್ದೀಯಲ್ಲ ಈ ಗಿಫ್ಟು, ಇದನ್ನು ನಾನು ಸ್ವಲ್ಪ ದಿನ ಆದಮೇಲೆ ನೀನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ನನಗೆ ಈ ಗಿಫ್ಟ್ ಮುಂದೆ ಬೇರೆ ಯಾವ ಗಿಫ್ಟು ಇಲ್ಲ ಅಂತ ಹೇಳಿದಾಗ, ಖುಷಿ ಪಡಿ ಖುಷಿ ಪಡಿ ಸಂತೋಷ ಪಡಿ, ಈ ಖುಷಿ ಇವತ್ತೊಂದಿನ ಮಾತ್ರ ರಾಮಾಚಾರಿ ನಿನ್ನ ಲೈಫಲ್ಲಿ ಇರೋದು, ನಾಳೆಯಿಂದ ಈ ಖುಷಿ ನಿಂಗೆ ಇರಲ್ಲ ಬಿಡು ಅಂತ ಹೇಳಿ ರಾಜಿ ನಿಂತ್ಕೊಂಡು ನೋಡ್ಕೊಂಡು ನಗ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಇವಳು ಮಾತ್ರ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನವನೀತು ಮತ್ತು ಇವರಿಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ನಾಳೆ ಆ ರಾಮಾಚಾರಿ ಕತೆ ಮುಗ್ದೋಯ್ತು, ಇನ್ನು ಮುಂದೆ ನನಗೆ ಆ ಆಸ್ತಿ ಎಲ್ಲ ಸಿಗುತ್ತೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇವ್ರ ಮನೆಯಲ್ಲಿ ಪಾಪ ಬರ್ತಡೇ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿರ್ತಾರೆ. ಆಗ ರಾಮಾಚಾರಿ ಹುಷಾರಾಗಿ ಹೋಗ್ಬಾ ಅಂತ ಹೇಳಿದಾಗ, ಏನಪ್ಪ ಇಷ್ಟು ಬೇಗ ಹೊರಟಿದ್ಯಾ ಅಂತ ಹೇಳಿದಾಗ, ಅದು ಅಜ್ಜಿ ಸ್ವಲ್ಪ ಕೆಲಸ ಇತ್ತಲ್ವಾ ಅದಕ್ಕೆ ಹೋಗ್ತಾ ಇದ್ದೆ ಅಂತ ಹೇಳ್ತಾರೆ. ಡಾಕ್ಯುಮೆಂಟ್ಸ್ ತೊಗೊಂಬರೋದಿತ್ತು ಅಂತ ಹೇಳಿದಾಗ, ಹೌದು ಆದರೆ ಹುಷಾರಾಗಿ ಹೋಗ್ಬಾ ಅಂತ ಹೇಳ್ತಾರೆ. ರಾಮಾಚಾರಿ ತಗೋ ಈ ಆರತಿ ತಗೋ ಅಂತ ಹೇಳಿ ಹೇಳ್ತಾರೆ. ಅಮ್ಮ ನಾನು ಆಗಲೇ ಪೂಜೆ ಮಾಡಿ ತೊಗೊಂಡಲ್ಲಮ್ಮ, ನೀನು ತೊಗೊಂಡ್ರೆ ತೊಗೋತೀಯಪ್ಪ, ಇವಾಗ ನಾನು ಪೂಜೆ ಮಾಡಿದ್ದೀನಿ ತೊಗೊಳಲ್ವಾ ಅಂತ ಹೇಳಿದಾಗ, ಅಲ್ಲ ತೊಗೋತೀನಿ ಮತ್ತೆ ಅಂತ ಹೇಳಿದಾಗ, ಏನಾಗಲ್ಲ ನೀನು ಪೂಜೆ ಮಾಡಿದ್ಯಾ, ಇವತ್ತು ನೀನು ಬರ್ತಡೇ ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡಿದ್ದೀನಿ ತಗೋ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವನು ಆರತಿ ಎಲ್ಲ ತಗೋತಾ ಇರ್ತಾನೆ. ಅಜ್ಜಿ ಆಶೀರ್ವಾದ ಮಾಡಜ್ಜಿ. ಏ ಚಾರು ನೀನು ಯಾಕೆ ನೀನೆಲ್ಲ ಹೋಗ್ತಾ ಇದೀಯಾ, ನಾನು ಹೋಗಿ ಬರ್ತೀನಿ ಅಜ್ಜಿ ಅಂತ ಹೇಳ್ತಾಳೆ. ಅಯ್ಯೋ ಅದೆಲ್ಲ ಏನು ಬೇಡ, ನೀನೆಲ್ಲಿಗೂ ಹೋಗಬೇಡ ಅಂತ ಹೇಳ್ತಾರೆ. ಅಜ್ಜಿ ತುಂಬ ಮುಖ್ಯವಾಗಿರೋ ಕೆಲಸ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ನಾನು ಹೋಗಬೇಕಲ್ವಾ ಅಂತ ಹೇಳಿದಾಗ, ಹಾಗೆಲ್ಲ ಹೋಗ್ಬಾರ್ದು ಕಣೆ, ನಿನಗೆ ಅಗ್ರಹಾರದ ರೋಡು ಗೊತ್ತು ತಾನೇ ಹೆಂಗಿದೆ ಅಂತ ಹೇಳ್ಬಿಟ್ಟು, ಇವಾಗೆಲ್ಲ ಹೋಗಿ ಡಿಸ್ಕೋ ಡ್ಯಾನ್ಸ್ ರೋಡ್ ಥರ ಆಗ್ಬಿಟ್ಟಿದೆ ಕಣೆ, ಅದೆಲ್ಲ ಏನು ಬೇಡ ಅಂತ ಹೇಳ್ತಾರೆ. ಅಜ್ಜಿ ಪ್ಲೀಸ್ ಅಜ್ಜಿ ಅಂತ ಹೇಳ್ತಾಳೆ. ನೋಡು ಅದೆಲ್ಲ ಏನು ಬೇಡ, ನೀನು ಎಲ್ಲೂ ಹೋಗ್ಬೇಡ ಅಷ್ಟೇ ಅಂತ ಹೇಳಿದಾಗ, ಚಾರು ಮೇಡಮ್ ಅಜ್ಜಿ ಹೇಳ್ತಾ ಇರೋದು ಸರಿಯಾಗೇ ಇದೆ, ಆ ರೋಡು ಸರಿ ಇಲ್ಲ ಏನೂ ಇಲ್ಲ, ಇವಾಗ ನೀವು ಅಲ್ಲಿ ಬಂದರೆ ನಿಮಗೆ ಹೋಗೋದಕ್ಕೂ ಬರೋದಕ್ಕೂ ಎಲ್ಲ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳಿದಾಗ, ಸರಿ ಆಯಿತು ರಾಮಾಚಾರಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ, ಅಲ್ಲ ಇವನು ಈಗಲೇ ಹೋಗೋಣ ಅಂತ ಹೇಳ್ತಾ ಇದ್ದಾನೆ, ಆದರೆ ಸರು ನನಗೆ ಲೊಕೇಶನ್ನೇ ಕಳಿಸಿಲ್ವಲ್ಲ. ರಾಮಾಚಾರಿ ಅವರೇ ನೀವು ಮಾತಾಡ್ತಾ ಇರಿ, ನಾನು ಈಗಲೇ ಹೋಗಿ ಲೊಕೇಶನ್ನ ಸರಿಯಾಗಿ ತಿಳ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ಬಂದು ಇವಳು, ಸರ್ ರಾಮಾಚಾರಿ ನನ್ನ ಜೊತೆ ಹೊರಡ್ತಾ ಇದ್ದಾನೆ, ಲೊಕೇಶನ್ ಹೇಳಿ ಅಂತ ಹೇಳಿದಾಗ ಹೇಳ್ತೀನಿ ನೋಟ್ ಮಾಡ್ಕೊ ಅಂತ ಹೇಳಿ ಹೇಳ್ತಾರೆ. ರಾಮಾಚಾರಿ ಹೊರಗಡೆ ಹೋಗಿದ ತಕ್ಷಣವೇ ರಾಮಾಚಾರಿ ನಾನು ಬರ್ತೀನಿ, ನನ್ನ ಮನಸ್ಸು ತಡೀತಾ ಇಲ್ಲ ಅಂತ ಹೇಳಿ ಚಾರು ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ.